ಕಲಬುರಗಿ ಜಿಲ್ಲೆಯನ್ನು ಹಸಿ ಬರಗಾಲವೆಂದು ಘೋಷಿಸಬೇಕು, ರೈತರ ಸಾಲ ಮನ್ನಾ ಮಾಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ನಡೆಸಿದ ಪ್ರತಿಭಟನೆ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಕಲಬುರಗಿ ಜಿಲ್ಲೆಗೆ ರಾಷ್ಟ್ರೀಯ ವಿಪತ್ತು ಪರಿಹಾರ ಕೊಡಬೇಕು, ಕಲಬುರಗಿ ಜಿಲ್ಲೆಯ ತೊಗರಿನಾಡು ವಿಶೇಷ ಪ್ಯಾಕೇಜ್ 1000 ಕೋಟಿ ರೂಪಾಯಿ ಘೋಷಿಸಬೇಕು, ಮಳೆಯಿಂದ ಹಾನಿಯಾದ ಎಲ್ಲ ರೈತರಿಗೆ ಬೆಳೆ ವಿಮೆ ಜಾರಿ ಮಾಡಬೇಕು, ಗಂಡೂರಿ ನಾಲಾ ಅಣೆಕಟ್ಟು, ಬೆಣ್ಣೆತೊರ ಡ್ಯಾಂ, ಚಂದ್ರಂಪಳ್ಳಿ ಡ್ಯಾಂ, ಭೀಮಾ ನದಿ ಅತಿ ಹೆಚ್ಚು ನದಿಗಳ ನೀರಿನಿಂದ ಹಲವಾರು ತಾಲೂಕುಗಳು ಮುಳುಗಡೆಯಾಗಿ ಜಲಾವೃತಗೊಂಡಿವೆ. ಇದಕ್ಕಾಗಿ ಶಾಶ್ವತ ಪರಿಹಾರ ನಿರ್ಮಿಸಬೇಕು. ಅತಿವೃಷ್ಟಿ ಮಳೆಯಿಂದ ಕಲಬುರಗಿ ಜಿಲ್ಲೆಯಾದ್ಯಂತ ರಸ್ತೆಗಳು ಹಾಳಾಗಿ ಹೋಗಿವೆ. ಇನ್ನು ಜಿಲ್ಲೆಯಲ್ಲಿ ಸುಮಾರು ಬಡವರ ಮನೆಗಳು ಬೀದಿಗೆ ಬಂದಿವೆ. ಸರ್ಕಾರಿ ಶಾಲೆಗಳು, ಅಂಗನವಾಡಿ ಕೇಂದ್ರಗಳು, ಸರ್ಕಾರಿ ಉರ್ದು ಶಾಲೆಗಳು ಸೋರುತ್ತಿವೆ ಮತ್ತು ಶಿಥಿಲಾವಸ್ಥೆಯಲ್ಲಿ ಇವೆ. ಇದರ ಬಗ್ಗೆ ಸರಿಯಾದ ಸಮೀಕ್ಷೆ ಮಾಡಿ ಎಲ್ಲವನ್ನು ದುರಸ್ತಿಗಾಗಿ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡಬೇಕು. ಅತಿಯಾದ ಮಳೆಯಿಂದ ಹಾನಿಯಾದ ರೈತರ ಜಮೀನುಗಳಿಗೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಜಮೀನು ಅಭಿವೃದ್ಧಿ ಮಾಡಿಸಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ರೈತರಿಗೆ ಪ್ರತಿ ಎಕರೆಗೆ 25,000 ಪರಿಹಾರ ಘೋಷಣೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಮುಳುಗಡೆ ಪ್ರದೇಶಕ್ಕೆ ಶಾಶ್ವತ ಪರಿಹಾರ ಮಾಡಲೇಬೇಕು, ಮಾಡಲೇಬೇಕು. ಭೀಮಾ ನದಿ ಮತ್ತು ಇನ್ನಿತರ ಭಾಗದಲ್ಲಿ ಮುಳುಗಡೆ ಪ್ರದೇಶ ಜನರಿಗೆ ಶಾಶ್ವತ ಯೋಜನೆ ಮುಳುಗಡೆ ರಹಿತ ಯೋಜನೆ ರೂಪಿಸಲೇಬೇಕು, ರೂಪಿಸಲೇಬೇಕು.
ರೂಪಿಸಲೇಬೇಕು, ರೂಪಿಸಲೇಬೇಕು.
ಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ರೈತರ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರಧನ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ರೈತರ ಬ್ಯಾಂಕ್ ಸಾಲ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಇನ್ಕ್ಲಾಬ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಪ್ರತಿ ಎಕರೆ ರೈತರಿಗೆ 25,000 ರೂಪಾಯಿ ಪರಿಹಾರಧನ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ರೈತರ ಬ್ಯಾಂಕ್ ಸಾಲ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರೈತರ ಮಕ್ಕಳ ಶಾಲಾ ಕಾಲೇಜುಗಳ ಶುಲ್ಕ ಮನ್ನಾ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಒಂದು 100 ಗ್ರಾಮಗಳಿಗೆ ಪ್ರತಿಯೊಂದು ಸಲ ನೀರು ಹೆಚ್ಚಾದಾಗ ಮಳೆ ನೀರು ಸೇರಿ ಆ ನದಿ ನೀರು ಸೇರಿ ಅವ್ರ ಜೀವನ ಅಸ್ತವ್ಯಸ್ತ ಆಗ್ತಾ ಇದೆ. ಅವರಿಗೆ ಶಾಶ್ವತ ಪರಿಹಾರ ಏನಂತ ಯೋಜನೆ ರೂಪಿಸಬೇಕು ಸರ್ಕಾರ. ಬಂದಾಗೆ ಕುಣ್ಕೋತ ತಿರುಗಾಡೋದು ಬೇಡ. ವಿಶೇಷವಾಗಿ ಜೇವರ್ಗಿ ಶಾಸಕರು 2 ಸಲ ಅಲ್ಲಿ ಆ ಭಾಗದಲ್ಲಿ ಓಡಾಡ್ಯಾರ. ಆದರೆ ಶಾಶ್ವತ ಯೋಜನೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅವರು? ಅವ್ರು ಕಂಡು ಒರೆಸ್ಲಕ್ಕೆ ಬಂದು ಹೋಗೋದು ಬೇಕಾಗಿಲ್ಲ, ಅಲ್ಲಿ ಶಾಶ್ವತ ಪರಿಹಾರ ತೊಗೊಂಡು ಹೋಗಬೇಕು. ಅವಾಗೆ ಅವ್ರಿಗೆ ಜನ ಅಲ್ಲಿದು ಅವ್ರಿಗೆ ಸಂದರ್ಶನ ಕೊಡಬೇಕು ಅಥವಾ ಮಾತಾಡ್ಲಕ್ಕೆ ಮುಂದೆ ಬರಬೇಕು, ಇಲ್ದ್ರೆ ಅವ್ರಿಗೆ ಅಕ್ಲಾಸ್ ಕೊಡ್ಬೇಕು ಅಲ್ಲಿದು.
ಮೂರ್ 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 ನಾಲ್ಕು ಸಲ ಆಯಿತು ನೀರು ಸೇರಿ. ಅವರು ಶಾಶ್ವತ ಪರಿಹಾರ ಹುಡುಕ್ಯಾಡಿ ತಯಾರು ಮಾಡಿ ಅವ್ರ ಎದುರುಗಡೆ ಹೋಗ್ತಾ ಇಲ್ಲ. ಇದು ಒಂದು ವಿಷಯ. ಮತ್ತೊಂದು ವಿಷಯ, ರೈತರು ಮತ್ತು ಕೂಲಿ ಕಾರ್ಮಿಕರು ಸಾಲ ಮನ್ನಾ ಮಾಡಲಾರ್ದ ಸ್ಥಿತಿ ಒಳಗೆ ಬಂದಿದ್ದಾರೆ. ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, ಇದು ಒಂದು. ಮತ್ತೊಂದು, ಇಲ್ಲಿ ಸಾಲ ಆಗ್ಲಿಕ್ಕೆ ಕಾರಣ ಅಂದ್ರೆ ನಿರಂತರವಾಗಿ ಆ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲದ ಕಾರಣ ಸಾಲ ಆಗ್ತಾ ಇದೆ. ಇದು ಒಂದು. ಗುಲ್ಬರ್ಗಾ ಜಿಲ್ಲಾ ಆಗಲಿ, ತಾಲೂಕಾ ಪ್ರದೇಶಗಳಲ್ಲಿ ಆಗಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಆಗಲಿ, ಇದು ಒಂದು ವಿಷಯ. ಮತ್ತೊಂದು, ರೈತರಿಗೆ ಶಾಶ್ವತ ಬೆಲೆ ಇಲ್ಲ. MSP ನಿಗದಿ ಮಾಡಲಾರ್ದಕ್ಕೆ ಈ ವರ್ಷ ತೊಗರಿ ಬೆಲೆ 6,000, 6,500. ಅಂದರೆ ಖರ್ಚು ಬರದೇ ಅದಕ್ಕೆ 8,000 ಮೇಲ್ಗಡೆ ಒಂದು ಕ್ವಿಂಟಲ್ಗೆ. ಈ ಪ್ರಕಾರ ಬೆಲೆ ನಿಗದಿ ಮಾಡಿದ್ರೆ ಸರಿ ಇಲ್ಲ. ಅದ ಕಾರಣಕ್ಕಾಗಿ ರೈತರ ಬಲ್ಲಿನೂ ದುಡ್ಡಿಲ್ಲ ಸಾಲ ಮರುಪಾವತಿ ಮಾಡಲಿಕ್ಕೆ, ಮತ್ತು ಕೂಲಿ ಕಾರ್ಮಿಕರ ಬಲ್ಲಿನೂ ಇಲ್ಲ. ಅದಕ್ಕಾಗಿ ಸಾಲ ಶಾಶ್ವತವಾಗಿ ಮನ್ನಾ ಮಾಡಬೇಕು. ಕೇಂದ್ರ ಸರ್ಕಾರ ಬ್ಯಾಂಕ್ ಸಾಲ ಮನ್ನಾ ಮಾಡಬೇಕು, ರಾಜ್ಯ ಸರ್ಕಾರ ಸೊಸೈಟಿಗಳ ಸಾಲ ಮನ್ನಾ ಮಾಡಬೇಕು. ಅವಾಗ ಮಾತ್ರ ರೈತರ ಪರವಾಗಿ ಮಾತಾಡ್ದಂಗೆ ಆಗ್ತದೆ. ಈಗ ಕೊಟ್ಟಿದ್ದು ಏನು ಪರಿಹಾರ ಏನು ಘೋಷಣೆ ಮಾಡ್ಯಾರ, ಇಲ್ಲಿ ಪರಿಹಾರ ಅಲ್ಲ ಇದು, ನಮಗೆ ಸಿಕ್ಕಿದ್ದು ಈಗ ಅಕೌಂಟ್ಗೆ ಹಾಕಿದ್ದು. ಹೋದ ವರ್ಷದ್ದು ಇನ್ಶೂರೆನ್ಸ್ ಅದು, ಹೋದ ವರ್ಷದ್ದು ಇನ್ಶೂರೆನ್ಸ್ ಕೊಡ್ತಾ ಇದ್ದಾರೆ. ಆದರೆ ಪರಿಹಾರ ನಾವು ಎಕರೆಗೆ 25,000 ಎಷ್ಟು ಖರ್ಚು ಮಾಡಿದ್ದು ಅದಕ್ಕಾನು ಕಡಿಮೆ ಬೇಡ್ತಾ ಇದ್ದೀವಿ ನಾವು ರೈತರು, ಅದಕ್ಕೆ ಕಡಿಮೆ ಬೇಡ್ತಾ ಇದ್ದೀವಿ. ಅದ ಕಾರಣಕ್ಕಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರಾಗಲಿ, ಸಂಪರ್ಕ ಮಂತ್ರಿ ಆಗಲಿ, ಅಥವಾ ನಮ್ಮ ಕೃಷಿ ಮಂತ್ರಿ ಆಗಲಿ ಬಂದು ಇಲ್ಲಿ ಹೋರಾಟಗಾರರ ಜೊತೆಗೆ ಒಂದು ಸಂಧಾನ ಮಾಡಿ, ಒಂದು ಮೀಟಿಂಗ್ ಮಾಡಿ, ಇಲ್ದ್ರ ಬೆಂಗಳೂರಿಗೆ ಕರೀಲಿ, ಒಂದು ಶಾಶ್ವತ ಪರಿಹಾರ ಹುಡುಕಾಡ್ಲಿಕ್ಕೆ ನಾವು ಕೂತಿದ್ದೀವಿ. ಇಲ್ಲಿ ಸಂಘಟನೆ ಪರ ಹೋರಾಟ ಇಲ್ಲ, ಇದು ಯಾವುದೇ ಪಕ್ಷದ ಪರ ಹೋರಾಟ ಇಲ್ಲ. ಇದು ರೈತ ಮತ್ತು ಕೂಲಿ ಕಾರ್ಮಿಕರ ಪರ, ಯಾರು ಪೀಡಿತರ ಜನ ಇದ್ದಾರೆ ಆ ಪೀಡಿತರ ಪರವಾಗಿ ಪೀಡೆ ಮುಕ್ತ ವ್ಯವಸ್ಥೆ ನಿರ್ಮಾಣ ಆಗಬೇಕಂತ ಹೋರಾಟ ನಡೀತಕ್ಕಂಥದ್ದು. ನಾವು ಯಾರ್ಯಾರು ಯಾವ ಎಲ್ಲೆಲ್ಲಿ ಕರಿತೀರಿ ಅಲ್ಲಿ ಮಾತಾಡೋಕೆ ಬರ್ತೀವಿ. ಕೇಂದ್ರ ಸರ್ಕಾರ ಕರೀಲಿ ಅಥವಾ ಅವರು ಬರಲಿ, ಇಲ್ಲಿ ರಾಜ್ಯ ಸರ್ಕಾರ ಕರೀಲಿ ಅಥವಾ ಇಲ್ಲಿ ಬರಲಿ, ನಾವು ಮಾತಾಡೋಕೆ ತಯಾರಿದ್ದೀವಿ. ನಾ ಮೌಲಾ ಮುಲ್ಲಾ, ಅಖಿಲ ಭಾರತ ಕಿಸಾನ್ ಸಭಾದ ರಾಜ್ಯಾಧ್ಯಕ್ಷ ಆಗಿ ಇಲ್ಲಿ ದಲಿತ ಪರ, ರೈತರ ಪರ ಏನು ಸಂಘ ಎಲ್ಲ ಸಂಘಟನೆಗಳು ಇದ್ದಾರಲ್ಲ, ಕಾರ್ಮಿಕರ ಪರ ಸಂಘಟನೆಗಳು, ಅವರು ಎಲ್ಲ ಸಂಘಟನೆ ವತಿಯಿಂದ ಹೋರಾಟ ನಡೆದಿದ್ದು. ಇದು ಒಂದೇ ಸಂಘಟನೆಯಿಂದ ಹೋರಾಟ ಅಲ್ಲ. ಮತ್ತಿದು
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.